Hi friends, good morning, welcome back to my YouTube channel. ಇವತ್ತು ಮಾರ್ನಿಂಗ್ ದಿಶುಗೆ ಸ್ಕೂಲ್ ಕಳಿಸ್ಬಿಟ್ಟು ಬಂದೆ. ಇನ್ನೂ ನಿದ್ದೆಗನ್ನಲ್ಲೇ ಇದ್ದಾನೆ. ಸ್ಕೂಲ್ಗೆ ಕಳಿಸ್ಬಿಟ್ಟು ಬಂದೆ, ಬಾಕ್ಸಿಗೆಲ್ಲ ರೆಡಿ ಮಾಡಿಬಿಟ್ಟು ಅವನ್ನ ರೆಡಿ ಮಾಡಿದ್ದೆ. ಸೊ ಇನ್ನೂ ಚಿಂಟು ಮಲಗಿದ್ದಾನೆ. ನಾನು ಕೆಳಗಡೆ ಸ್ವಲ್ಪ ರಂಗೋಲಿ ಹಾಕ್ಬಿಟ್ಟು ಹೋಗ್ಬಿಡ್ತೀನಿ. ಒಂದೊಂದು ಸತಿ ಆಮೇಲೆ ಬಂದು ಹಾಕ್ತೀನಿ. ಇವತ್ತು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಹೋಗ್ಬೇಕು ಅಂದ್ಕೊಂಡೆ. ಇನ್ನು ಮನೇಲಿ ಹೋಗಿ ತುಂಬ ಕೆಲಸ ಇದೆ, ಮನೆ ಕ್ಲೀನಿಂಗ್ ಎಲ್ಲ. ಮಗ ಇದ್ಮೇಲೆ ಅವನಿಗೂ ಇಡ್ಲಿ ಮತ್ತು ಚಟ್ನಿ ಮಾಡಿಟ್ಟಿದ್ದೆ, ಇಡ್ಲಿ ಹಾಕ್ಕೊಡ್ಬೇಕು. ಇವತ್ತು ಬೇಗ ಎದ್ದಿದ್ದೆ, ಹಾಗಾಗಿ ಮನೆ ಕೆಲಸ ಎಲ್ಲ ಬೇಗ ಮುಗೀತು. ಇದೊಂಚೂರು ರಂಗೋಲಿ ಹಾಕಿ ಹೋಗ್ಬಿಟ್ರೆ ಎಲ್ಲ ಕೆಲಸ ಮುಗೀತು. ಬೇಗ ಎದ್ಬಿಟ್ರೆ ಎಲ್ಲ ನೀಟಾಗಿ ಪಾತ್ರೆ ಎಲ್ಲ ತಿಕ್ಬಿಟ್ಟಿರ್ತೀನಿ. ಸೊ ಲೇಟಾಗಿದ್ದರೆ ಇನ್ನೂ ಕೆಲಸ ಇರುತ್ತೆ. ಆಲ್ಮೋಸ್ಟ್ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ನಮ್ಮ ಚಿಂಟು ಯಾಕೋ ಇನ್ನೂ ಮಲಗಿದ್ದಾನೆ. ಅಲ್ಲಿ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಇವಾಗ ಸ್ನಾನ ಮಾಡಿ ಪೂಜೆ ಮಾಡಿಬಿಡ್ತೀನಿ. ಇವತ್ತು ಗುರುವಾರ ಉಪವಾಸ ಇರ್ತೀನಿ, ಹಾಗಾಗಿ ಏನೂ ಟಿಫನ್ ಮಾಡಲ್ಲ. ಸ್ನಾನ ಮಾಡಿಬಿಟ್ಟು ಕಾಫಿ ಕುಡಿಬೇಕು. ಎಷ್ಟು ಕ್ಲೀನಾಗಿ ಮಾಡಿರ್ತೀನಿ ಅಡುಗೆ ಮನೇನ. ಆಮೇಲೆ ಹತ್ತು ನಿಮಿಷ ಹತ್ತು ನಿಮಿಷಕ್ಕೆ ಗಲೀಜು ಮಾಡಿಬಿಡ್ತಾರೆ ನನ್ನ ಮಕ್ಕಳು ಸ್ಕೂಲಿಂದ ಬಂದರೆ. ಎಷ್ಟು ಕ್ಲೀನ್ ಮಾಡಿದರೂ ಸಾಲದು, ದೊಡ್ಡ ಮನೆ. ಎಲ್ಲ ಕೆಲಸ ಮುಗಿಸಿ ಉಸ್ ಅಂತ ಕೂರೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗೇ ಬಿಡ್ತು. ಸೊ ದಿಶಿನ ಪಿಕಪ್ ಮಾಡೋಕ್ಕೆ ಕರ್ಕೊಂಡು ಬಂದೆ. ನಡಿ ನಡಿ ಓಡು ಇದ್ದಾಳೆ.
ಹೋಗ್ಲಾ?
ಹ್ಞೂ ಗೊತ್ತ
ಹೋಗಲ್ಲ. ಇಲ್ಲಿ
ಎಲ್ಲಮ್ಮ ಡೈಮಂಡ್ ಕೊಟ್ಟಿರೋ ತೋರ್ಸು. ವಾವ್ ಸೂಪರ್. ತೋರ್ಸು ತಮ್ಮಂಗೆ, ತೋರ್ಸು ತಮ್ಮಂಗೆ ತೋರ್ಸು.
ನೋಡ್ತೀನಿ. ರೆಡ್ಡಿದೆ ಕಿಕ್ಕವರು ಇಲ್ಲಿಲ್ಲ ಬಿಟ್ಬಿಟ್ಟೆ. ನಾನು ನೋಡ್ತೀನಿ.
ಅಪ್ಪಂಗೆ ಹಂಗಿತ್ ನೋಡ್ದೆ ತೋರ್ಸು.
ಓ ಓ ಇನ್ನೊಂದು ಇನ್ನೊಂದು ಹಾ ಇನ್ನೊಂದು ಆಮೇಲೆ ನೋಡೋಣ ಬಾ. ಇನ್ನು ಇದು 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 ರೆಡ್, ಇದು ರೆಡ್, ಇದು ರೆಡ್, ಇಲ್ಲಿ ರೆಡ್, ಇಲ್ಲೊಂದು ರೆಡ್ ಬಾ.
ಸ್ಕೂಲಿಂದ ಬಂದಮೇಲೆ ಊಟ ಮಾಡಿಸ್ಬಿಟ್ಟು ಮಲಗಿಸ್ದೆ. ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ, ನಿದ್ದೆ ಬರಲಿಲ್ಲ. ಸೊ ಮಕ್ಕಳಿಗೆ ಎದ್ಮೇಲೆ ಏನಾದ್ರು ಸ್ನ್ಯಾಕ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಒಂದು ಎರಡು ಮೂರು ಈರುಳ್ಳಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬ್ರೆಡ್ ಆಮ್ಲೆಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಹಾಗೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಫಸ್ಟೇ ಮಿಕ್ಸ್ ಮಾಡಬೇಕು. ಎಗ್ ಹಾಕಿದ್ಮೇಲೆ ಮಿಕ್ಸ್ ಮಾಡೋಕ್ಕೋದ್ರೆ ಅದು ಕರೆಕ್ಟಾಗಿ ಮಿಕ್ಸ್ ಆಗೋಲ್ಲ. ಸೊ ಕೈಯಿಂದ ಈ ಥರ ಮಿಕ್ಸ್ ಮಾಡಿದರೆ ಅದು ಕರೆಕ್ಟಾಗಿ ಉಪ್ಪು ಹಿಡಿಯುತ್ತೆ ಎಲ್ಲದರಲ್ಲೂ. ಆಮೇಲೆ ಇದಕ್ಕೊಂದು ಫೈ ಎಗ್ ಹಾಕೋಣ ಅಂದ್ಕೊಂಡಿದ್ದೀನಿ. ಫೈ ಎಗ್ ಒಡೆದು ಹಾಕ್ಬಿಟ್ಟು ಕಲಿಸ್ತೀನಿ. ಇದೊಂದು ಇಷ್ಟೊಂದು ಆಯಿತು. ಒಂದು ಎರಡು ಮೂರು ಬ್ರೆಡ್ ಆಮ್ಲೆಟ್ ಮಾಡ್ತೀನಿ. ಹಾಗೆ ಇನ್ನೊಂದು ಸ್ವಲ್ಪ ಬೇಕಂದರೆ ಆಮ್ಲೆಟ್ ಕೂಡ ತಿನ್ಬೋದು. ಸೊ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಮಕ್ಕಳೆದ್ರು ಈಗ ಅವ್ರಿಗೆ ಬ್ರೆಡ್ ಆಮ್ಲೆಟ್ ಮಾಡಿಕೊಡ್ತಾಯಿದ್ದೀನಿ.
ಇಷ್ಟ ಹಾಕ್ಬಿಟ್ಟು ಇದಕ್ಕೊಂದು ಎರಡರಿಂದ ಮೂರು ಬ್ರೆಡ್ ಹಾಕಿ ಬ್ರೆಡ್ ಹಾಕಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬರೀ ಒಣ ಬ್ರೆಡ್ ತಿನ್ನು ಅಂದರೂ ತಿನ್ನಲ್ಲ. ಆ್ಯಂಡ್ ಯಾವಾಗಲೂ ಬೇಯಿಸಿರೋ ಎಗ್ಗನ್ನು ತಿನ್ನಿಸ್ಬಾರ್ದು ಮಕ್ಕಳಿಗೆ. ಈ ರೀತಿಯಾಗಿ ಡಿಫ್ರೆಂಟಾಗಿ ಮಾಡಿಕೊಟ್ರೆ ತಿಂತವೆ, ಟೇಸ್ಟಿಯಾಗೂ ಇರುತ್ತೆ. ನನಗೂ ನಾರ್ಮಲ್ ಆಮ್ಲೆಟ್ಗಿಂತ ಬ್ರೆಡ್ ಆಮ್ಲೆಟ್ ಅಂದರೆ ತುಂಬಾ ಇಷ್ಟ. ಸೊ ಅವಾಗವಾಗ ಮಾಡ್ಕೋತಾ ಇರ್ತೀನಿ. ನಮ್ಮ ಹಸ್ಬೆಂಡ್ಗೂ ತುಂಬ ಇಷ್ಟ, ಮಾಡಿಕೊಡು ಅಂದರು. ಸೊ ಇದು ಫಸ್ಟ್ ಅವ್ರಿಗೆ ಮಾಡಿಕೊಡ್ತಾ ಇದ್ದೀನಿ. ಇದರಲ್ಲಿ ತುಂಬ ಥರ ವೆರೈಟಿಗಳು ಮಾಡ್ಬೋದು. ಅಂದರೆ ಇದು ಒಂದು ಸೈಡ್ ಎಗ್ ಹಾಕ್ಬಿಟ್ಟು ಒಂದು ಸೈಡ್ ಬರೀ ಬ್ರೆಡ್ ಹಾಕ್ಬಿಟ್ಟು ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಬೇಯಿಸ್ಬೋದು. ಅದನ್ನು ಮಾಡಿಬಿಟ್ಟು ಹಸ್ಬೆಂಡ್ ಕೊಟ್ಟೆ. ಇನ್ನೊಂದು ನನಗೆ ಈ ಥರ ಮಾಡ್ಕೋತಾ ಇದ್ದೀನಿ. ಸಿಂಪಲ್ಲಾಗಿ ಒಂದು ಬ್ರೆಡ್ಡಿಗೆ ಆಗೋಷ್ಟೇ ಹಾಕ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಸುತ್ತ ಬೇಯಿಸಿ ಮತ್ತೆ ಹಿಂದೆನೂ ಸ್ವಲ್ಪ ಎಗ್ ಐಟಮ್ ಹಾಕಿದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಆ ಥರನೂ ಮಾಡ್ಬೋದು. ಇದನ್ನು ನನಗಂತ ಮಾಡಿಕೊಂಡೆ. ಮಕ್ಕಳಿಗೊಂದು ಸಿಂಪಲಾಗಿ ಮಾಡಿಕೊಡ್ಬೇಕು. ಮೆಣಸಿನ್ಕಾಯಿ ಎಲ್ಲ ತೆಗೆದ್ಬಿಟ್ಟು ಅವ್ರು ಬರೀ ಬ್ರೆಡ್ನ ಎಣ್ಣೆ ಹಚ್ಬಿಟ್ಟು ಫ್ರೈ ಮಾಡಿಕೊಟ್ರು ತಿಂತಾರೆ. ಸೊ ಆಮ್ಲೆಟ್ ಬೇಡ, ಅದಕ್ಕೆ ಬ್ರೆಡ್ಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಸ್ಲೋ ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಬರೀ ಬ್ರೆಡ್ ಅಂದರೆ ತಿನ್ನಲ್ಲ, ಇಲ್ಲ ಟೀ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗೆ ಬ್ರೆಡ್ ತಿನ್ಬೇಕಂದ್ರೆ ಈ ಥರ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದು ಡಿಫ್ರೆಂಟ್ ಟೈಪಾಗಿ ಮಾಡ್ತಾಯಿದ್ದೀನಿ. ಬ್ರೆಡ್ನ ಫಸ್ಟು ಅದಕ್ಕೆ ಅದ್ಬಿಟ್ಟು ಬೇಯಿಸ್ತಾಯಿದ್ದೀನಿ. ಹಾಗೆ ಅದ್ರ ಮೇಲೆ ಸ್ವಲ್ಪ ಎಗ್ ಹಾಕಿ, ಅಂದರೆ ಎರಡು ಸೈಡ್ ಎಗ್ ಹಾಕಿ ಬೇಯಿಸಿದರೆ ಇನ್ನು ಇದು ಒಂಥರ ಪಫ್ ಥರ ತುಂಬ ಚೆನ್ನಾಗಿ ಬರುತ್ತೆ. ಟೇಸ್ಟು ಸ್ಮೂತಾಗಿರುತ್ತೆ. ಬ್ರೆಡ್ ಇದೆ ಅಂತಲೇ ಅನಿಸಲ್ಲ, ಆ ಥರ ಟೇಸ್ಟ್ ಬರುತ್ತೆ. ಸೊ ಇದನ್ನು ಒಂದು ಇರಲಿ ಅಂತ ಈ ಥರನೂ ಮಾಡಿದೆ. ಆಲ್ಮೋಸ್ಟ್ ಎಲ್ಲನೂ ಒಂದು ಬ್ರೆಡ್ ಪ್ಯಾಕೆಟು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ಖಾಲಿ ಮಾಡಿಬಿಟ್ಟೆ. ಸೊ ಆಲ್ಮೋಸ್ಟ್ ಹೊಟ್ಟೆ ತುಂಬ ಎಲ್ಲರೂ ತಿನ್ಕೊಂಡಿವಿ ನಾಲ್ಕು ಜನನೂ. ನೈಟ್ ಊಟ ಅಷ್ಟೇನು ಬೇಕಾಗಿಲ್ಲ ಅನಿಸುತ್ತೆ. ತುಂಬ ಚೆನ್ನಾಗಿ ಟೇಸ್ಟ್ ಇತ್ತು. ಸೊ ನಿಮ್ಮ ಮನೇಲಿ ಯಾರಿಗ ಮಕ್ಕಳಿದ್ದರೆ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಸಾಯಂಕಾಲ. ಆಲ್ಮೋಸ್ಟ್ ಯಾವಾಗಲೂ ಹೊರಗಡೆ ಪಾನಿಪುರಿ ಗೋಬಿ ತರೋದಕ್ಕಿಂತ ಮನೆಯಲ್ಲೇ ಸ್ನ್ಯಾಕ್ಸ್ ಮಾಡಿಕೊಟ್ರೆ ತುಂಬ ಹೆಲ್ದಿಯಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಹಾಗೆ ಬಿಸಿ ಬಿಸಿದು ಕೂಡ ತಿನ್ಬೋದು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye bye.